ಹಾಯ್, ಹಲೋ, ನಮಸ್ತೆ, welcome back Lucky Vibe Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ಇವತ್ತು ಪಾಪುಗೆ ಯಾವ ಥರ ಊಟ ಕೊಡ್ತೀನಿ ಅಂತ ನಾನು ಆಲ್ಮೋಸ್ಟಾಗಿ ಬೆಳಗ್ಗೆ ಮಧ್ಯಾಹ್ನ ಏನು ಅಷ್ಟಾಗಿ ಅವನಿಗಂತಲೇ ಪ್ರಿಪೇರ್ ಮಾಡಲ್ಲ. ಯಾಕಂದರೆ ಅವನಿಗೋಸ್ಕರ ರಾಗಿ ಸಾರಿ ಮಾಡ್ಕೊತೀನಿ, ಹಾಲು, ಬಿಸ್ಕೆಟು ಈ ಥರದ್ದು ಏನಾದರೂ ಒಂದು ಮಧ್ಯೆ ಮಧ್ಯೆ ಇರುತ್ತೆ. ಹಣ್ಣು ಅಷ್ಟಾಗಿ ಈಗ ಥಂಡಿ ಆಗುತ್ತೆ ಅವನಿಗೆ, ಸಡನ್ನಾಗಿ ಥಂಡಿ ಆಗುತ್ತೆ ಅನ್ನೋ ಕಾರಣಕ್ಕೆ ಹಣ್ಣು ಯಾವುದು ಕೊಡ್ತಿಲ್ಲ, ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಎಲ್ಲದರಲ್ಲೂ ಅವಾಯ್ಡ್. ಹಾಗಾಗಿ ಏನಾದರೂ ಈ ಕಾಳು ಗೀಳು ಏನಾದರೂ ಈ ಥರ ತಿಂತಾನೆ. ಹಾಗಾಗಿ ಒಂದು ಮುಷ್ಟಿ ಅಕ್ಕಿ, ಆಮೇಲೆ IT ಅಕ್ಕಿ ನಮ್ಮ ಮನೇಲೇ ಬೆಳೆದಿರೋದು, ಹಾಗಾಗಿ ನನಗೇನು ಅಷ್ಟಾಗಿ ಇದಾಗಲ್ಲ. ಕ್ಯಾರೆಟು, ಬೀನ್ಸು, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೊತೀನಿ. ಕುಕ್ಕರ್ಗೆ ಹಾಕೊಂಡ್ಮೇಲೆ 1ರಿಂದ 2 ಲೋಟ ನೀರು ಹಾಕ್ಕೋಬೇಕು. ನೀವೆಷ್ಟು ಅಕ್ಕಿ ಅಥವಾ ತರಕಾರಿ ತೊಗೊಂಡಿರ್ತೀರ ಅದ್ರ ಮೇಲೆ ಡಿಪೆಂಡ್ ನೀರು ಹಾಕೋದು ಕೂಡ. ನಾನು 2 ಗ್ಲಾಸ್ ನೀರು ಹಾಕ್ಕೊಂಡು ಹೆಸರುಬೇಳೆ, ತೊಗರಿಬೇಳೆ, ಹೆಸರುಬೇಳೆ ಅಂತೀವಲ್ಲ, ಚಿಕ್ಕ ಬೇಳೆ, ಅದನ್ನು ತೊಗೊಂಡಿದ್ದೀನಿ. ಅದನ್ನ ತೊಗೊಂಡು ಚಿಕ್ಕದಾಗಿ ಒಂದು ಸಾಂಬಾರು ನನಗೂ ಅಡುಗೆಗೆ ಬೇಕಿತ್ತು, ಹಾಗಾಗಿ ಟೊಮೊಟೊ ಹಣ್ಣು ಹೆಚ್ಕೊಂಡಿದ್ದೆ. ಅದರಲ್ಲಿ 2 ಪೀಸ್ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ, ಹಾಗೆ 5-4 ಹೆಸರು ಬೆಳ್ಳುಳ್ಳಿ, ಹಾಗೆ ಉಪ್ಪು, ಹಾಗೆ ಅರಿಶಿನ ಕೂಡ ಹಾಕ್ಕೊತಿದ್ದೀನಿ. ಹಾಗೆ ಲಾಸ್ಟಿಗೆ ಆಲೂಗಡ್ಡೆನೂ ಅದಕ್ಕೆ ಹಾಕ್ಕೊಂಡು 3 ವಿಸಲ್ ಬರೆಸ್ಕೊಂಡೆ. 3 ವಿಸಲ್ ಬಂದಮೇಲೆ ಈ ಥರ ಬಂದಿತ್ತು, ನೀವು ನೋಡ್ಬೋದು. ಆರಾಮಾಗಿ ಅವನಿಗೆ ಒಂಥರ ಕಿಚಡಿ ಟೈಪು ಆಗುತ್ತದು, ಚೆನ್ನಾಗಿರುತ್ತೆ. ನನ್ನ ಮನೇಲಿ ಅಂದರೆ ಇವತ್ತು ತುಪ್ಪ ಖಾಲಿಯಾಗಿದೆ. ತುಪ್ಪ ಖಾಲಿಯಾಗಿದೆ ಅಂದರೆ ಅಮ್ಮ ಮನೇಲಿ ನಾನು ತರೋದು. ಇಲ್ಲಿ ಯಾರೋ ನಮ್ಮಲ್ಲಿ ನಾನು ಮನೇಲಿ ಮಾಡಲ್ಲ, ಯಾಕಂದರೆ ಹಾಲು ಕರೆಕ್ಟಾಗತ್ತೆ ಮನೆಗೆ. ನಮ್ಮದು ನಾಟಿ ಹಸು ಹಾಲು ಕೊಡೋದ್ರಿಂದ ನಮ್ಮ ಮನೆಗೆ ಕಾಫಿ, ಟೀ, ಪಾಪುಗೆ ಕರೆಕ್ಟಾಗತ್ತೆ. ಹಾಗಾಗಿ ನಾನು ಯಾವುದು ತುಪ್ಪ ಮಾಡಲ್ಲ. ಅಮ್ಮನ ಮನೇಲಿ ಅಲ್ಲಿ ಭಟ್ರ ಮನೇಲಿ ಕೊಡ್ತಾರೆ, ಹಾಗಾಗಿ ಸಖತ್ತಾಗಿರುತ್ತೆ ಅಲ್ಲಿ ತುಪ್ಪ ಮಾತ್ರ. ನಾನು ಪಾಪು ಹುಟ್ಟಿದಾಗಿಂದ ಇರ್ಬೋದು, ನಾನು ಪ್ರೆಗ್ನೆನ್ಸಿಲಿ ಇರ್ಬೋದು, ಎಲ್ಲ ಅಲ್ಲೇ ತೊಗೊಂಡಿದ್ದು.
ಪಾಪುಗೆ ಇದೇ ಥರ ಡೈಲಿ ಊಟ ಇರುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ thanks for watching. Bye bye.